ಜೆ ಪಿ ನಗರದ ನಿವಾಸಕ್ಕೆ ತಂದೆಯವರು ಏನು channapatna ವಿಧಾನಸಭಾ ಕ್ಷೇತ್ರದ ಶಾಸಕರಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಕೆಲವೊಂದಷ್ಟು ರಾಜಕೀಯದ ಬೆಳವಣಿಗೆಗಳು, ಲೋಕಸಭಾ ಕ್ಷೇತ್ರದ ವಿಷಯಗಳ ಕುರಿತಂತೆ, ಅದರಲ್ಲೂ mandya ಜಿಲ್ಲೆಗೆ ಸಂಬಂಧಪಟ್ಟಂತೆ ನಿನ್ನೆ ದಿನ ಎಲ್ಲ ಜಿಲ್ಲೆಯ ಪ್ರಮುಖ ಮುಖಂಡರು, ಕಾರ್ಯಕರ್ತರು ಬಂದಿದ್ದರು. ನಿಮಗೆಲ್ಲ ಗೊತ್ತಿದ್ದಾಗೆ ತಂದೆಯವ್ರ ಮೇಲೆ ಚುನಾವಣೆ ನಿಲ್ಲಬೇಕು ಅಂತಕ್ಕಂಥ ಒಂದು ಒತ್ತಡ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತು channapatna ತಾಲೂಕಿನ ಎಲ್ಲ ನಮ್ಮ ಮುಖಂಡರುಗಳು, ಕಾರ್ಯಕರ್ತರು ಮನೆಯಲ್ಲಿ ಸೇರಿದರು. ಅವರ ಮನಸ್ಸಿನಲ್ಲಿರ್ತಕ್ಕಂಥ ಕೆಲವೊಂದಷ್ಟು ಭಾವನೆಗಳನ್ನ ವ್ಯಕ್ತಪಡಿಸಿದ್ದಾರೆ. ತಂದೆಯವರು ಕೂಡ ಅವ್ರಿಗೆ ಏನು ಹೇಳಬೇಕು ಅಂತಕ್ಕಂಥದ್ದು ಈಗಾಗಲೇ ಭಾಳ ಸ್ಪಷ್ಟವಾಗಿ ತಿಳಿಸಿದ್ದಾರೆ. ಹಾಗಾಗಿ ಒಂದು ಸ್ವಲ್ಪ ಸಮಯ ಕೊಡಿ ನಮಗೆ. ಕಳೆದ ಹದಿನೈದು ಹದಿನಾರು ವರ್ಷದಿಂದನೂ ನಿರಂತರವಾಗಿ ಏನು ಹದಿನೆಂಟರಲ್ಲಿ ರಾಮನಗರ channapatna ದಲ್ಲಿ ಎರಡು ಕಡೆ ಸ್ಪರ್ಧೆ ಮಾಡ್ತಾರೆ ತಂದೆಯವರು. ಅದಕ್ಕಿಂತ ಮುಂಚಿತವಾಗಿ ಒಂದು ಹದಿನೈದು ವರ್ಷದಿಂದ ನಿರಂತರವಾಗಿ ಸಾಕಷ್ಟು ನೋವುಗಳನ್ನ ನಮ್ಮ channapatna ಕ್ಷೇತ್ರದ ಕಾರ್ಯಕರ್ತರು ಅನುಭವಿಸಿರ್ತಕ್ಕಂಥದ್ದು. ಆ ನೋವಿಗೆ ಸ್ಪಂದಿಸಿ ಕುಮಾರಣ್ಣ ಅವರು ಎರಡು ಕಡೆ ಸ್ಪರ್ಧೆ ಮಾಡ್ತಾರೆ ಹದಿನೆಂಟರಲ್ಲಿ. ಒಂದು ಕಡೆ ರಾಮನಗರ, ಒಂದು ಕಡೆ channapatna, ಎರಡು ಕಡೆ ಜನ ಆಶೀರ್ವಾದ ಮಾಡ್ತಾರೆ, ಕಾರ್ಯಕರ್ತರು ಪಕ್ಷದ ಪರವಾಗಿ ದುಡಿತಾರೆ. ತದನಂತರ ಈಗ ಇಪ್ಪತ್ತ್ಮೂರರಲ್ಲಿ ಮತ್ತೊಮ್ಮೆ channapatna ದಿಂದ ಆಯ್ಕೆ ಮಾಡಿರ್ತಕ್ಕಂಥದ್ದು ಕಾರ್ಯಕರ್ತರು. ನಿಮ್ಮೆಲ್ರಿಗೂ ಗೊತ್ತಿದೆಯಣ್ಣ, ಏನು ಪಂಚರತ್ನ ಕಾರ್ಯಕ್ರಮದ ಒಂದಷ್ಟು ಒತ್ತಡಗಳಿಂದ ಕುಮಾರಣ್ಣ ಅವರು ಹೆಚ್ಚಾಗಿ channapatna ಕ್ಕೆ ಹೋಗೋಕ್ಕಾಗದೇ ಹೋದರೂ ಕೂಡ ಅವರೇ ಕುಮಾರಣ್ಣ ಅಂತಕ್ಕಂಥ ಒಂದು ಭಾವನೆಯಲ್ಲಿ ಕುಮಾರಣ್ಣ ಮಾಡಿರ್ತಕ್ಕಂಥ ಹಲವಾರು ಕೆಲಸ ಕಾರ್ಯಗಳೇನಿದೆ channapatna ತಾಲೂಕಿನ ಅಭಿವೃದ್ಧಿ ವಿಚಾರವಾಗಿ, ಅದನ್ನೆಲ್ಲ ಪ್ರತಿ ಮನೆ ಮನೆಗೆ ಹೋಗಿ ಎಲ್ಲ ಮತದಾರರ ಮನೆ ಮನೆಗಳಿಗೆ ಮುಟ್ಟಿಸಿ ಇವತ್ತು ದೊಡ್ಡ ಮಟ್ಟದಲ್ಲಿ ಒಂದು ಗೆಲುವು ಸಾಧಿಸಲಿಕ್ಕೆ ಅವರೆಲ್ಲ ಕಾರಣಕರ್ತರಾಗಿದ್ದಾರೆ. ಸಹಜವಾಗೇ ಕುಮಾರಣ್ಣ ಅವರು channapatna ವನ್ನು ತೊರೆದು ಹೋಗಬಾರ್ದು ಅಂತಕ್ಕಂಥದ್ದು ಎಲ್ಲರಲ್ಲೂ ಇರ್ತಕ್ಕಂಥ ಒಂದು ಭಾಳ ಒಂದು ಸ್ಟ್ರಾಂಗ್ ಒಪಿನಿಯನ್ನು. ಹಾಗಾಗಿ ಪಕ್ಷ ಪಕ್ಷದ ವರಿಷ್ಠರು ದೇವೇಗೌಡರು ಸಾಹೇಬರು ಇವತ್ತು ಹಾಸನ ಜಿಲ್ಲೆ ಕಾರ್ಯಕ್ರಮಕ್ಕೆ ಹೋಗಿದ್ದಾರೆ. ಅವ್ರಿಗೂ ಕೂಡ ಹೋಗಿ ಕೂತು ಚರ್ಚೆ ಮಾಡ್ತಾರೆ. ಸ್ವಲ್ಪ ಟೈಮ್ ಕೊಡಿ. Thank you.
ತಮಗೆ mandya ದಲ್ಲಿ ಸ್ಪರ್ಧೆ ಮಾಡಿ ಅಂತ channapatna ಕಾರ್ಯಕರ್ತರು ಕೂಡ ಹೇಳಿರುವಂಥದ್ದು. ಆದರೆ ಕುಮಾರಣ್ಣವರು ಬಹುತೇಕ mandya ದಲ್ಲೇ ಸ್ಪರ್ಧೆ ಮಾಡ್ತಾರೆ ಅಂತ ಹೇಳಿ ಚರ್ಚೆ ಆಗಿರೋದು.
ಕೂತು ಚರ್ಚೆ ಮಾಡೋಣ. Thank you
Nikhil Nikhil sir Nikhil sir ಈಗ bjp ಅವರು ಅವ್ರ ಅವ್ರ ಪಾಲಿನ ಇಪ್ಪತ್ತೈದು ಘೋಷಣೆ ಮಾಡಿ ಆಯ್ತು. ಕುತೂಹಲ ಇರೋದು ಬಾಕಿ ಇರೋದು ನಿಮ್ದೇನೆ. ಇವತ್ತಾಗ್ಬೋದಾ, ನಾಳೆ ಆಗ್ಬೋದಾ? ಒಂದ್ ಸಣ್ಣ ಕ್ಲಾರಿಟಿ.
ಸರ್. ನಾಳೆ ಕೋರ್ ಕಮಿಟಿ ಸದಸ್ಯರ ಮೀಟಿಂಗ್ ಕರೆದಿದ್ದೀವಿ ಇಲ್ಲೇ ಮನೆಯಲ್ಲಿ ಬೆಳಿಗ್ಗೆ. ಹಾಗಾಗಿ ಅವ್ರ ಜೊತೆ ಕೂತು ಸಮಾಲೋಚನೆ ನಡೆಸಿ ತದನಂತರ ಯಾವ ರೀತಿ ಸ್ಟೆಪ್ ತಗೊಳ್ಬೇಕು ಅಂತಕ್ಕಂಥದ್ದು ಹಿರೀಕರೆಲ್ಲ ಸೇರಿ ತೀರ್ಮಾನ ಮಾಡ್ತಾರೆ ಅವರು.
ಸರ್, ಕಾರ್ಯಕರ್ ಸರ್ channapatna ಕಾರ್ಯಕರ್ತರು ಹೇಳ್ತಿರುವಂತ ನಾವು ಕೇಳಿದಾಗ ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿ ಅವರು channapatna ಬಿಟ್ಟು ಹೋಗಬಾರ್ದು ಅಂತ. ಸೊ ಕುಮಾರಸ್ವಾಮಿ ಅವರು ಏನ್ ಮನವೊಲಿಸ್ತಿದ್ದಾರೆ ಅಂತ ಕಾರ್ಯಕರ್ತರು? ಯಾಕಂದ್ರೆ
ಹೇಳದ್ನಲ್ಲಣ್ಣ, ನೋವಿದೆ. ಹದಿನೈದು ಇಪ್ಪತ್ತು ವರ್ಷದಿಂದ ನಿರಂತರವಾಗಿ ಸಾಕಷ್ಟು ನೋವುಗಳನ್ನ ಅನುಭವಿಸಿದ್ದಾರೆ. ಅವರಲ್ಲೊಂದು ಆಕ್ರೋಶ ಇದೆ. ಯಾವುದೇ ಕಾರಣಕ್ಕೂ ಕುಮಾರಣ್ಣ ಅವ್ರು ನಮ್ಮನ್ನು ಬಿಟ್ಟು ಹೋಗಬಾರ್ದು ಅಂತಕ್ಕಂಥದ್ದು ಅವರಲ್ಲಿ ಒಂದು ಸ್ಪಷ್ಟತೆ ಇದೆ. ಹಾಗಾಗಿ ಇವತ್ತು ನಾನು ಇದ್ರ ಬಗ್ಗೆ ಮಾತನಾಡ್ತಕ್ಕಂಥದ್ದು ಏನಿಲ್ಲ. ನಾನು ಒಂದಷ್ಟು ವಿಷಯಗಳನ್ನ ತಿಳಿಸಿದ್ದೀನಿ ಸಭೆಯಲ್ಲಿ. ಅದು ಪಕ್ಷದ ಚೌಕಟ್ಟಿನಲ್ಲಿ ಮಾತಾಗಿರ್ತಕ್ಕಂಥದ್ದು, ಅದನ್ನು ಬಹಿರಂಗವಾಗಿ ಮಾತನಾಡ್ತಕ್ಕಂಥ ತಪ್ಪಾಗುತ್ತೆ.
ನಿಮ್ಮ ನಿರ್ಧಾರ ಏನಾದ್ರೂ ಬದಲಾಗೋ ಸಾಧ್ಯತೆ ಇದೆಯಾ ಸರ್?
ಇಲ್ಲಣ್ಣ, ಅದೆಲ್ಲ ಏನಿಲ್ಲ. Thank you thank you thank you thank you.
mandya ಹೋದ್ರೆ Mandya Kumaraswamy mandya ಹೋದ್ರೆ ಇಡೀ ಹಳೆ ಮೈಸೂರು ಭಾಗ ಸಂಘಟನೆಗೆ ಬಲ ಬರುತ್ತೆ ಅನ್ನೋದು ಒಂದು ಚರ್ಚೆ. ಅದ್ರ ಬಗ್ಗೆ ಏನು?
ಸರ್ ಮುಂದೆ ಮುಂದೆ ಸರ್
ಒಂದ್ ನಿಮಿಷ ಒಂದ್ ನಿಮಿಷ ಮಾಡೋದು.
ಅದು ಈಗ
ಸರ್ ಮುಂದೆ.
ಸತ್ಯ. ಅದು ಈಗ ಮೈಸೂರು ತಳಿ, ಬೆಂಗಳೂರು ಗ್ರಾಮಾಂತರ ಇರ್ಬೋದು, ತುಮಕೂರು ತಳಿ, ಚಿಕ್ಕಬಳ್ಳಾಪುರ, ಕೋಲಾರ ಎಲ್ಲ ಹಳೆ ಮೈಸೂರು ಪ್ರಾಂತ್ಯದಲ್ಲಿ ಸಹಜವಾಗಿ ಕುಮಾರಣ್ಣ ಅವರು ಈ ಲೋಕಸಭಾ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡ್ತಾರೆ ಅಂತಕ್ಕಂಥದ್ದಾದರೆ, ನಮ್ಮ ಎಲ್ಲ ಕಾರ್ಯಕರ್ತರಲ್ಲೂ ನಮ್ಮ ಕೇಡ್ರಲ್ಲಿ ಒಂದು ಹೊಸ ಹುಮ್ಮಸ್ಸು, ಇನ್ನೂ ಹೆಚ್ಚಿನ ಹುಮ್ಮಸ್ಸು ಚುನಾವಣೆ ನಡೆಸ್ತಾ ಇರ್ತಕ್ಕಂಥದ್ದಕ್ಕೆ ಒಂದು ಅನುಕೂಲ ಆಗ್ತದೆ ಅಂತಕ್ಕಂಥದ್ದು ಅದು bjp ಪಕ್ಷದ ಕೇಡರು ಕೂಡ ಇರ್ತಕ್ಕಂಥ ಭಾವನೆ. ಹಾಗಾಗಿ ನಾಳೆ ಅಂತಿಮವಾಗಿ ಒಂದು ತೀರ್ಮಾನ ತಗೋಣ. Thank you.